ಹಲೋ ಪುಟಾಣಿಗಳ, welcome back. ಬನ್ನಿ, ಇವತ್ತು ಪ್ರಾಣಿಗಳನ್ನು ಗುರುತಿಸೋಣ. ಯಾವ ಪ್ರಾಣಿ ಇದು? ಗೊರಿಲ್ಲಾ. ಇದು ಆನೆ. ಇದ್ಯಾವ ಪ್ರಾಣಿ? ಜಿಂಕೆ. ಇದ್ಯಾವ್ದು ಹೇಳಿ ನೋಡೋಣ. ಹುಲಿ. ಇದ್ಯಾವ ಪ್ರಾಣಿ? ಚಿರತೆ. ಇದು ನರಿ. ಇದು ಕರಡಿ. ಇದ್ಯಾವ ಪ್ರಾಣಿ ಹೇಳಿ? ಎಮ್ಮೆ. ಇದು ಕೋತಿ. ಇದ್ಯಾವುದು? ಘೇಂಡಾಮೃಗ. ಇದ್ಯಾವ ಪ್ರಾಣಿ? ಕಾಂಗರು. ಇದು ಝೀಬ್ರಾ. ಇದ್ಯಾವ ಪ್ರಾಣಿ? ಸಿಂಹ. ಇದ್ಯಾವ ಪ್ರಾಣಿ ಹೇಳಿ? ಜಿರಾಫೆ. ಇದ್ಯಾವ ಪ್ರಾಣಿ? ನಾಯಿ. ಇದ್ಯಾವ್ದು ಹೇಳಿ ನೋಡೋಣ. ಬೆಕ್ಕು. ಇದು ಹಸು. ಇದ್ಯಾವ ಪ್ರಾಣಿ? ಟಗರು. ಇದು ನೀರು ಕುದುರೆ. ಇದ್ಯಾವ್ದು ಹೇಳಿ? ಕುದುರೆ. Thank you for watching, kids. Keep supporting.